ನಗರ ಮೂರನೇ ವಾರ್ಡಿನ ನಾವೆಲ್ಲ ಕಾಂಗ್ರೆಸ್ ಪರವಾಗಿ ಪ್ರಚಾರಕ್ಕೆ ಈಗಾಗಲೇ ಹಲವಾರು ದಿನಗಳಿಂದ ನಾವು ಪ್ರಚಾರಗಳನ್ನು ನಡೆಸ್ತಾ ಇದ್ದೀವಿ. ಅದಕ್ಕೋಸ್ಕರ ಈಗ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಇಲ್ಲಿ ನಮ್ಮ ವಾರ್ಡಿನ ಜನಗಳು ಎಲ್ಲರೂ ನಮಗೆ ತುಂಬ ಒಳ್ಳೆಯ ಒಂದು ನಮ್ಮ ಪಕ್ಷಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈಗ ನಾವೆಲ್ಲರೂ ಕೂಡ ನಮ್ಮ ಮುಖಂಡರು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಇದೆ. ನಮ್ಮ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಗೀತಾ ಶಿವರಾಜ್ ಕುಮಾರ್ ಅವರು ಗೆಲ್ತಾರೆ ಅನ್ನೋದು ನಮಗೆ ತುಂಬ ಖುಷಿ ಇದೆ. ಹಾಗೆಯೇ ಮತ್ತು ಈಗ ಹಲವಾರು ಕಡೆ ನಾವು ನೋಡಿದಾಗ ತುಂಬ ಖುಷಿ ಇದೆ. ನಾವು ಮಾಡಿದಂಥ ಒಂದು ಗ್ಯಾರಂಟಿ ಕಾರ್ಡ್ಗಳು ಏನಿದ್ದಾವೆ ನಮ್ಮ ಸರ್ಕಾರದಲ್ಲಿ, ಅದು ಇವತ್ತು ನಮಗೆ ಶಕ್ತಿ ಕೊಟ್ಟಿದೆ ಅನ್ನೋ ಮೂಲಕ ಮತ್ತೆಲ್ಲರಿಗೂ, ನಮ್ಮ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ ಇನ್ನೊಮ್ಮೆ ನಾನು ನಮಸ್ಕರಿಸ್ತಾ ಹಾಗೆ ನಾನು ಮಾಡ್ತೀನಿ, ಶಕ್ತಿ ತುಂಬ್ತೀನಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ವಾರ್ಡಿನ ಬೂತ್ ಸಂಖ್ಯೆ 53, 54ರಲ್ಲಿ ಮನೆ ಮನೆ ವಾರಂತ ಈ ಗ್ಯಾರಂಟಿ ಕಾರ್ಡ್ಗಳನ್ನು ನೀಡಿ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಮಹಾಲಕ್ಷ್ಮಿ ಯೋಜನೆ 1 ಲಕ್ಷ ವರ್ಷಕ್ಕೆ ಮಹಿಳೆಯರಿಗೆ ಕೊಡ್ತಕ್ಕಂಥ ಯೋಜನೆ, ಯುವ ಬೆಳಕು 1 ಲಕ್ಷ ವೇತನ ವಿದ್ಯಾವಂತರಿಗೆ ನೀಡ್ತಕ್ಕಂಥ ಯೋಜನೆ, ದಿನಕ್ಕೆ 400 ರೂಪಾಯಿ ನರೇಗಾ ಯೋಜನೆ ಇಲ್ಲಿ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಯೋಜನೆಗಳು ಮತ್ತು ಹಲವಾರು ಯೋಜನೆಗಳನ್ನು ನಮ್ಮ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದೆ. ಈ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದನ್ನು ಅನುಷ್ಠಾನ ತರ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ನೆಕ್ಸ್ಟ್ ಈ ಚುನಾವಣೆ ನಂತರ ಜೂನ್ 4ರ ನಂತರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂದಾಗ ಜನಸಾಮಾನ್ಯರು ಮತ್ತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಯೋಜನೆ ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ನಮ್ಮ ನಾಯಕರು ಮಾಡ್ತಾರೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಮತದಾರರು ಕೂಡ ನಮ್ಮ ಪರವಾಗಿ ಹೆಚ್ಚಿನ ಒಲವನ್ನು ತೋರಿಸ್ಯಾರೆ. ಇವತ್ತೇ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಮ್ಮ ಗೀತಮ್ಮನವರು ನಿಂತಾರೆ. ಗೀತಾ ಶಿವರಾಜ್ ಕುಮಾರ್ ನಿಂತಿರೋದ್ರಿಂದ ಅವರಿಗೆ ಈ ಕ್ಷೇತ್ರ ಏನು ಹೊಸತಲ್ಲ. ಈ ಹಿಂದೂ ಸಹ ಚುನಾವಣೆಗೆ ನಿಂತಿದ್ರು. ಅವರ ತಮ್ಮನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಧು ಬಂಗಾರಪ್ಪನವರು ಇದ್ದಾರೆ. ಜನ ಕಲ್ಯಾಣ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರು ಶಿಕ್ಷಣ ಸಚಿವರಾಗಿ ಕೆಲವು ರಾಜ್ಯದ ಶಿಕ್ಷಣ ನೀತಿ ಬದಲಾಯಿಸ್ತಕ್ಕಂಥ ಒಳ್ಳೆಯ ಒಂದು ಯೋಜನೆಗಳನ್ನು ರೂಪಿಸಿರ್ತಕ್ಕಂಥ ಹೆಗ್ಗಳಿಕೆ ಮಧು ಬಂಗಾರಪ್ಪನವ್ರಿಗಿದೆ. ಆಮೇಲೆ ಶಿವಮೊಗ್ಗ ಸಮಗ್ರ ಅಭಿವೃದ್ಧಿ ನಿಟ್ಟಿನಲ್ಲಿ ಅವ್ರು ಈಗಾಗಲೇ ಯೋಜನೆಗಳನ್ನು ತಯಾರು ಮಾಡಿಟ್ಕೊಂಡಾರೆ. ಅಂಥ ಯೋಜನೆಗಳಿಂದ ಶಿವಮೊಗ್ಗ ಅಭಿವೃದ್ಧಿ ಆಗುತ್ತೆ. ಆಮೇಲೆ ನಮ್ಮ ಪಕ್ಷದ MP ಕೂಡ ನಮ್ಮ ಗೀತಾ ಶಿವರಾಜ್ ಕುಮಾರ್ ಅವರು ಆಗ್ತಾರೆ. ಅವರು ಕೂಡ ಅವ್ರ ತಮ್ಮನಿಗೆ ಹೆಚ್ಚಿನ ಶಕ್ತಿ ನೀಡಿ ಈ ಜಿಲ್ಲೆಯನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸೋ ಪ್ರಯತ್ನ ಅವ್ರು ಮಾಡ್ತಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಮತ ನೀಡುವ ಮುಖಾಂತರ ಗೆಲ್ಲಿಸ್ಕೊಡೋಣ ಅಂತ ಈ ಸಂದರ್ಭದಲ್ಲಿ ಜನರಿಗೂ ಮತ್ತು ಮತದಾರರಿಗೂ ನಮ್ಮ ಕಾರ್ಯಕರ್ತರಿಗೂ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
Congress party, Congress party, Congress party, Inquilab.
ಈಗ ನೀವು ಸಾಗರ ನಗರಸಭಾ ಸದಸ್ಯರು ಹೌದು, ಜೊತೆಗೆ ನಗರ SC ಘಟಕದ ಅಧ್ಯಕ್ಷರು ಹೌದು. ಬಿಜೆಪಿಯಲ್ಲಿರುವ ದಲಿತ ಮುಖಂಡರು TSP SCP ಒಳಗೆ ಇಟ್ಟಂಥ 11,000 ಕೋಟಿ ಹಣವನ್ನು ದಲಿತರಿಂದ ತೆಗೆದುಕೊಂಡು ಅದನ್ನು SC ST ಇಲ್ದಂಗೆ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಈ ಹಣವನ್ನು ಹಾಕ್ಕೊಂಡಿದ್ದಾರೆ. ಇದು SC ST ಸಮುದಾಯಕ್ಕೆ ಮಾಡಿದ ಅನ್ಯಾಯ ಅಂತ ಆರೋಪ ಮಾಡಿದ್ದಾರೆ.
ನಾವು ಮೊದಲನೇದಾಗಿ ತಿಳ್ಕೊಬೇಕಾಗಿದೆ, ನಾನೇನು BJP ಸ್ನೇಹಿತರಿಗೆ ಮುಖಂಡರಿಗೆ ಒಂದು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಮೊದಲು ಈ SC ST ಅನುದಾನನೇ ಯಾವ್ದಕ್ಕೆ ಬಳಕೆ ಮಾಡ್ಕೊಂಡಾರ ಅನ್ನೋದ್ರ ಬಗ್ಗೆ ಮೊದಲು ನಾವು ತಿಳ್ಕೊಬೇಕಾಗಿದೆ. ಏನು ಸಿದ್ದರಾಮಯ್ಯನವರು ಅವ್ರ ಮನೆಗೆ ಒಯ್ದಿಲ್ಲ ಆ ಯೋಜನೆಯ ದುಡ್ಡನ್ನು, SCP TSP ದುಡ್ಡನ್ನು ಜನ ಕಲ್ಯಾಣ, ಕರ್ನಾಟಕದ ಜನ ಕಲ್ಯಾಣದ ಯೋಜನೆಗಳಿಗೆ ಬಳಕೆ ಮಾಡ್ಕೊಂಡಿರೋದು ಹೌದು. ಮತ್ತು ಅದನ್ನು ಅವರು ಈ 11,000 ಚಿಲ್ಲರೆ ಕೋಟಿಯನ್ನು ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಿಧಿಗೆ ಮತ್ತೆ ವಾಪಸ್ ನಾ ಕೊಡ್ತೀನಿ ಅಂತ ಹೇಳ್ಯಾರ. ಅದ್ರ ಆ ನಿಟ್ಟಿನಲ್ಲಿ ವಿಧಾನಸೌಧದಲ್ಲಿ ಹೇಳ್ಯಾರೆ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಹೇಳ್ಯಾರೆ. ಮೊದಲು ಅದನ್ನು ತಿಳ್ಕೊಬೇಕು. ಅದೇ ರೀತಿ ಇವರು ಕೋವಿಡ್-19 ಸಂದರ್ಭದಲ್ಲಿ 4,000 ಕೋಟಿ 40,000 ಕೋಟಿ ಸ್ಕ್ಯಾಮ್ ಮಾಡಿರೋ ಬಗ್ಗೆ ಇವ್ರು ಯಾರು ಹೇಳಲ್ಲ BJP ಮುಖಂಡರು. ಇವರಿಗೆ ಗೊತ್ತಿರೋದು 11,000 ಕೋಟಿ ಮಾತ್ರ. ಇಲ್ಲಿ 40,000 ಕೋಟಿ ದುರ್ಬಳಕೆ ಆಗಿದೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ಅದನ್ನೇ ಅಂದಿನ ಹೆಲ್ತ್ ಮಿನಿಸ್ಟರ್ ಸುಧಾಕರ್ ಅವರು ಇವತ್ತು ಅದರ ಎನ್ಕ್ವೈರಿ ನಡೆದ್ರೆ ಅವ್ರು ಜೈಲಿಗೆ ಹೋಗ್ತಾರೆ. ಯಾರು? ಸುಧಾಕರ್ ಅವರು. ಅದಕ್ಕೆ ಅವ್ರನ್ನೇ ಸೋಲ್ಸ್ಯಾರೆ. ಆದ್ದರಿಂದ ಅನುಷ್ಠಾನಗಳು, ಯೋಜನೆಗಳು ಜನಸಾಮಾನ್ಯರ ಕಲ್ಯಾಣಗಳಿಗೆ ಅದು ಸದ್ವಿನಿಯೋಗ ಆಗಿದೆ, ಬಳಕೆ ಆಗದೆ. ಹಿಂದಿನ ಸರ್ಕಾರದವರು ಅದನ್ನೇ ರಿಸರ್ವ್ ಮಾಡಿ ಇಟ್ಕೊಂಡಿದ್ರು. ಬಳಕೆ ಆಗಬೇಕಲ್ಲ ಸಮಯ, ಅದು ಯಾವ ರೀತಿ ಬಳಕೆ ಮಾಡೋದು? ಒಂದೇ ಸಿದ್ದರಾಮಯ್ಯನವ್ರು ಬಂದು ಒಂದು ತಿಂಗಳೊಳಗೆ ಅದು ಸದ್ವಿನಿಯೋಗ ಆಗಿದೆ. ಪ್ರತಿ ನಾಗರಿಕನ ಮನೆ ಮನೆಗೂ ಸಿದ್ದರಾಮಯ್ಯನವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಬಳಕೆ ಆಗಿದೆ. ಯಾವುದು ಗೃಹಲಕ್ಷ್ಮಿಗೆ 2,000 ಕೊಟ್ಟಿದ್ದಾರೆ. ಗೃಹ ಜ್ಯೋತಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಡವ ಬಲ್ಲ ಶ್ರೀಮಂತ ಅನ್ನೋದೇ ಪ್ರತಿ ಮನೆಗೆ 200 ಯೂನಿಟ್ ವಿದ್ಯುತ್ ಕೊಟ್ಟಾರೆ. ಅದಕ್ಕೆ ಸದ್ವಿನಿಯೋಗ ಮಾಡ್ಕೊಂಡಾರೆ. ರಾಜ್ಯದ ಅಭಿವೃದ್ಧಿ, ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸಿರ್ತಕ್ಕಂಥದ್ದು ಹೌದು. ಆದ್ದರಿಂದ ಆ ದುಡ್ಡು ಬಳಕೆ ಆಗಿರೋದು ನಮ್ಗೆ ಖುಷಿ ಇದೆ.
ಆದರೂ ಈ SCP/TSP ಬಳಕೆ ಆಗಿರೋ ದುಡ್ಡು ಮತ್ತೆ ವಾಪಸ್ ಕೊಟ್ಟು ಈ ಜನಾಂಗನೇ ಮತ್ತೆ ಅಭಿವೃದ್ಧಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಿದ್ದರಾಮಯ್ಯನವ್ರು ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Congress party, Congress party.
Geetha Shivaraj ಕುಮಾರ್ಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ,
Geetha Shivaraj Kumar ಅವರಿಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಗೀತೆಗೆ,
ಗೋಪಾಲ್ ಕೃಷ್ಣ ಬೇಳೂರು ಅವರಿಗೆ, ಗೋಪಾಲ್ ಕೃಷ್ಣ ಬೇಳೂರು ಅವರಿಗೆ.
ಕಾಗೋಡು ತಿಮ್ಮಪ್ಪನವರಿಗೆ, ಕಾಗೋಡು ತಿಮ್ಮಪ್ಪನವರಿಗೆ.